ಸ್ನೇಹಿತರೆ, ಇಲ್ಲೊಬ್ಬ ಅಪರೂಪವಾಗಿರ್ತಕ್ಕಂಥ ವ್ಯಕ್ತಿ ಗಂಗಪ್ಪ ಕಡಪಟ್ಟಿ.
ಕಡಪಟ್ಟಿ ಗಲ್ಬಾವಿ.
ಇವರು ಇಪ್ಪತ್ ಗೊಲಬಾವಿ ಇವರು ಇಪ್ಪತ್ತೆಂಟು ವರ್ಷಗಳು ನಿರಂತರವಾಗಿ ಶ್ರೀಶೈಲಕ್ಕೆ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಆಗಿನ ಕಾಲದ ಮತ್ತು ಅನುಭವ, ಈಗಿನ ಒಂದು ಅನುಭವನ ಅವ್ರು ನಿಮ್ಮ ಮುಂದೆ ಹಂಚ್ಕೊಳ್ತಾರೆ, ಕೇಳ್ರಿ. ಹೇಳ್ರಿ ಅಜ್ಜಾರಿ, ಅವಾಗ ಹೆಂಗ್ ಹೋಗಿದ್ರಿ?
ಅವಾಗ ಹೆಂಗಿತ್ತಂದ್ರೆ ಮಧ್ಯಾಹ್ನ ಊಟ ಕೆತ್ತದ, ಸಂಜೆ ಊಟ ಇಲ್ಲ, ಸಂಜೆ ತಕ್ಕ ಊಟ ಇಲ್ಲ.
ಹಾ ರೀ.
ಐದು ಲೀಟರ್ ಕ್ಯಾನ ಬಗಲಿಗೆ ಹಾಕಿದ್ರೆ ಅವು ಕಾಳದ ಹೆಸರು ಬರ್ತಿದ್ವು. ಹಂಗ ಬಾಯಾಗ ಹಾಕೊಂಡು ಉಗುಳ್ ಕೊಟ್ಟು ಹೋಗೋದು. ಮುಂದೆ ಸಂಜೆ ಕ್ಯಾನಕ್ಕೆ ಹೋಗಿ ಒಬ್ಬರ ಮ್ಯಾಗ ಒಬ್ಬರು ಹಿಂಗೆ ತಾಟು ಇಟ್ಕೊಂಡು ಊಟ ಸ್ವಾಮಿಗಳು ಊಟ ಹಾಕಿಸ್ತಾರೆ. ಅವಾಗ ಆರ್ನೂರು ರೂಪಾಯಿದಾಗ ಸರಿ ಸರಿ ಪಾದಯಾತ್ರೆ ಮಾಡಿದ್ರು ಅವಾಗ. ಈಗ ಒಂದು ಹತ್ತು ಸಾವಿರ ಹೋಯ್ತಿದ್ರು ಸಾಲಲ್ಲು
ಹಾ
ಹಾಕ್ರಲ್ಲ ಮತ್ತೆ.
ಹಾ
ಹೇಳ್ರಿ, ಅದು ಅನುಭವ ಹೇಳ್ರಿ. ಅಲ್ಲಿ ಕಾಡ್ನ್ಯಾಗ ಅದ ಹೆಂಗೆ.
ಕಾಡ್ನ್ಯಾಗ ಅದು ಹೆಂಗ್ ಹೋಗಿದ್ರಿ ಅವಾಗ ರೀ? ಕಾಡಿನ?
ಕಾಡ್ನ್ಯಾಗ ಭೀಮನ್ ಕಾಲ ಮೂರ್ ಸಲ ಏಳು ಮೂರ್ ಸಲ ಏನು ಒಟ್ಟರು ಭಕ್ತರ ಗಂಟು ಹೊಟ್ಟು ಲುಂಕ್ಯಾಗ ಹಾಕಿ ಕಟ್ಟಿ ದಡ ದಡ ಓಡಿ ಬರ್ ಕೆಳಗ ಮತ್ತೆ ಎಲ್ಲ ಕಟ್ಟುದು, ಅಗಸರ್ಗತಿ ತೆಲಿಗೆ ಹಾಕೋದು.
ಹಾ ರೀ. ಹಾ ಹ್ಮ್ ಹಾ
ಹ್ಞೂ ಅನ್ಕೊಂಡು ಒಟ್ಟು ಕೈಲಾಸ ಬಾಗಲ್ ಕಂಬಿ ಅಂತ ಮತ್ತೆ ಬಗಿರು ಮತ್ತೆ ಓಡಿ ಬರ್ದು.
ಹಾ
ಅದ್ರಾಗ ನಮ್ಮ ಕಾಕ ನಾವ ಒಬ್ಬ ಹಿರ್ಮನ್ಕ ಇದ್ದ ಪಟಕರವ.
ಹಾ ರೀ.
ಏ ಸೋಳಿ ಮಗನ ಗುಂಡಿ ಶಾನೆ ಹಾಕಿ ಹಾಕಿವು ಅಂತ ನಾವ ಮಲ್ಲ ಇದಾನಪ್ಪ ಸೇವೆ ಮಾಡೋಣ ನಾವು.
ಹಾ
ಹೆಂಗ ಭಾಳ ಆಗೇನು ನಂದು ಏನು ನೋಡಂಗಿಲ್ಲ, ಭಾಳ ಬಟ್ ಬರ್ಸಿ ಹೋಗೋಣ.
ಹಾ
ಹ್ಞೂ ಅನ್ಕೊಳ್ಳೋದು ಕಣ್ಣು ಮುಚ್ಕೊಂಡು ತೆರೆಗಳು ಕಂಬಿ ತಗೊಂಡು ಮಟ್ಟ ಮಠ ಮಾಯಿ.
ಹಾ ರೀ.
ಮಧ್ಯಾಹ್ನ ಪ್ಯಾನ ಕಂಬಿ ಹಸಿರ ಹಾಕಿ ಕಂಬಿ ಹೊತ್ತರ ಸಂಜೆ ಪ್ಯಾನ ತಕ ಯಾರೂ ಇಲ್ಲ, ಒಬ್ಬರ ತಗೋದು.
ಹಾ.
ರಾತ್ರಿ ಒಂದು ಗಂಟೆಗೆ ಎರಡು ಗಂಟೆಗೆ ಎದ್ದು ಬಂದ್ರೆ ಕಂಬಿ ಒಬ್ಬ ಹಸಿರ ಹಾಕಿದ್ರೆ ಮಧ್ಯಾಹ್ನ ಪ್ಯಾನ ತಕ ಒಬ್ಬ ತಗೋದು. ಮಂದಿನೇ ಇಲ್ಲ ಅವಾಗ, ಅಗದಿ ರಾಸ್ ಮಂದಿ.
ಹ್ಮ್
ಮತ್ತು ಅದನ್ನ ನಾವು ಅಷ್ಟು ಬಿಡಿಸಿದ್ವು, ನಮ್ಗೆ ಹಾಕಿ ಬಿಡೋರು ಕಂಬಿ.
ಹಾ
ನಾನು ಹಿಂಗೆ ಬಿಸಿಲಾಗ ಕಂಬಿ ಹೊಟ್ಕೊಂಡು ಹೋಗುವಾಗ ಮಧ್ಯಾಹ್ನ ಪ್ಯಾನ ಅಂದ್ರೆ ಸಂಜೆ ಪ್ಯಾನ ತಕ ನಾನು ಪಾಲ್ ಮುಡ ನೋಡಿ ಡಾಂಬರ್ ರೋಡ್ ಮ್ಯಾಗ ನೀರು ಬಸದ.
ಹ್ಮ್
ಮಾನಿಪುರ್ ಕಂಬಿ ಅವಳಿ ಮಟ್ಟಿ ಅವರಾಗಿ ಈ ಕಡೆ ಹೊಳಿ ಈಚ್ಕೊಂಡು ಕಂಬಿಗಳೆಲ್ಲ ಸರ ಈಜುಗಾಡಿವೆ. ಮಾನಿಪುರ್ ಕಂಬಿ ಮುಂದ ಡಳಂಗ್ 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 ಸಪ್ಪಳಗ ನಾಳ ಮಾನಿಪುರ್ ಸ್ವಾಮಿಗಳು ಹೆಜ್ಜೆ ಹೆಜ್ಜೆ ಅಕ್ಕಡಿಗೆ ಅಕ್ಕಡಿ ಒಟ್ಟು ಹೆಜ್ಜೆ ಹೋಗ್ಯಾವ. ಏನು ಆದ್ರೆ ಗಾಯ ಗಾಯ ಹೊಲ್ಲ ವರ್ಷ ಸೊಂಟಗಳ ಹೊಲ ಕಂಬಿ. ಈಗೇನು ಲವಣಿ ಹೊಡಿತು ಜಕ್ಕ ಜೋಳ
ಹ್ಮ್
ಹಿಂಗಾತ್ ನೋಡಪ್ಪ ನಮ್ಮ ಜಲಮ. ಮಲ್ಲಯ್ಯ ಮಾತ್ರ ಭಾಳ ಗೊತ್ತಾಗಿದ್ವು ಅವಾಗ ಆರ್ನೂರದಾಗ ಹೋಗುವಾಗ ಭಾಳ ಗೊತ್ತಾಗಿದ್ವು.
ಹ್ಮ್
ಈಗ ದೇವರು ಆನಂದ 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 ಕೊಟ್ಟ.
ಅಜ್ಜಾರಿ, ನೀವು ಇಪ್ಪತ್ತೆಂಟು ವರ್ಷಕ್ಕೆ ಸಾಕ್ಷಾತ್ ಮಲ್ಲಯ್ಯ ನೀವು ನಮಗ್ ನೀವ ಇಪ್ಪತ್ತೆಂಟು ವರ್ಷ ನಿರಂತರವಾಗಿ ನೀವು ಹೋಗಿರಿ ಪಾದಯಾತ್ರೆನ.
ಎಲ್ಲಪ್ಪ ಮಲ್ಲಯ್ಯ ಮಲ್ಲಯ್ಯ.
ನೀವು ಸಾಕ್ಷಾತ್ ದೇವರ ಮಲ್ಲಯ್ಯನ ದರ್ಶನ ಆದಂಗ ಆತು. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ.
ಮತ್ತ ಈಗ ಸದ್ಯ ಹೆಂಗಾತ್ ನೋಡ್ರಿ ಈಗ ಸಾಕ್ಷಾತ್ ಪರಮಾತ್ಮ ಮಲ್ಲಿಕಾರ್ಜುನ ಈಗ ಒಟ್ಟು ಈ ನಮ್ಮನ್ನೆಲ್ಲ ಜೋಪಾನ ಮಾಡಕ್ ಈಗ ಹಾಡ್ಯಾಗಡ ನಾವು ಅಲ್ಲಿ ಇಲ್ಲ ಈಗ.
ಹ್ಮ್ ಹಾ ರೀ.
ನನಗ್ ಮಾತ್ರ ಪೂರ ಗುಂಡಿಗೆ ಮನೆಗೆ ಮತ್ತೆ.
ಹಾ.
ಈಗ ಬರೀ ಮಂದಿ ನೋಡಿ ನಾನು ಶಿರ್ಸೈಲ್ಗೆ ಹೋಗ್ತಾನ ಅಂದ್ರೆ ಹಂಗಲ್ಲ.
ಹಾ.
ಬಾಂಗ್ ಭಕ್ತಗೆ ಹೋದ್ರೆ ಮಳೆ ಒಟ್ಟು ಒಡ್ಯಾಕ ಬೇಕು, ಬೀಡಿ ಕೊಡಾಕ ಬೇಕು.
ಹ್ಮ್.
ಅಜ್ಜ ಒಟ್ಟ ದೇವ್ರ ಅದಾನ ಅಂದಾಗ ಅದಾನ, ಇಲ್ಲ ಅಂದಾಗ ಇಲ್ಲ.
ಇಲ್ಲ ಇಲ್ಲ, ಹಾವು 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 ಮಾಡಿ ಮಂದಿಗಳು ಹುಳ ಮಂಡ ಮಂಡ ದಣಿಗೆ ಹಾಕೊಟ್ಟು ಹೋಗೋದು, ಮಂಡ ಮಂಡ ಹೋಗತ್ತ ನಾವ. ಇಲ್ಲೇ ರೀ ಕ ವೆಂಕಟಾಪುರಕ್ಕೆ ಹೋದ ಗತಿಗೆ ಕಾಡ್ನ್ಯಾಗ ಹನುಮಪ್ಪದಂದ್ರಲ್ಲ ಅದು, ಅವ ಬರ್ಕೊತಾನ ಹೆಸರು ನಮ್ಮದೆಲ್ಲ.
ಹಾ.
ಈ ಬುಕ್ಕ ಎಲ್ಲ ಎಲ್ಲ ಹಿಂದ್ ಮಂದಿ ಬರೋದೆಲ್ಲ ಮುಗ್ಯಾನ. ಬುಕ್ಕ ಅವ್ರು ಎಲ್ಲಿ ಕೊಡ್ತಾನವ? ಈರಾನ್ ಕೊಡ್ತಾನ್ರಿ.
ಇರಾನ ಕೊಡ್ತಾನ.
ಏನ ಗದ್ಲ ಮಾಡ್ಯಾನ ಇವ ಗಾಡಿ ಅವ.
ಈರಾನ್ ಕೊಟ್ಟ ಗತಿಗೆ ಯಾರ್ಯಾರು ಹೆಂಗೆ ಹೆಂಗೈತೆ ಅವ್ರು ಅವ ಬರಿತಾನ. ಅವ ಬರ್ದು ಎಲ್ಲಿ ಹೋಲ್ ಕೊಡ್ತಾನೋ? ಸಾಕ್ಷಿ ಗಣಪ ಕೊಡ್ತಾನ.
ಏನ್ ಮಾಡ್ಯಾನ್ರಿ?
ಸಾಕ್ಷಿ ಗಣಪ ಕೊಟ್ಟ ಗತಿಗೆ ಅಲ್ಲಿ ಹೋಗಿ ಜಜ್ಮೆಂಟ್ ಆಗಿ ಅವ ಹೋಗಿ ಅವನ ಕೈ ಕೊಡವ, ಮಲ್ಲಯ್ಯನ ಕೈಯಾಗ. ಆ ನಂತರ ಯಾರಿಗೇನು ವರ್ಷಬೇಕ ಅವ ವರ್ಷ ಅವ. ಹೆಂಗೈತದ?
ಇವ ಯಾರಿಗೆ ನೋಡಿ.